ಯೂಟ್ಯೂಬಲ್ಲಿರುವಂಥ ಸಪೋರ್ಟರ್ಸ್ಗಳು ನೋಡಿ ನನಗೆ ಸಪೋರ್ಟ್ ಮಾಡಿ ಇವತ್ತು ನನಗೆ ಗೂಗಲ್ ಪಿನ್ ನನ್ನ ಕೈ ಸೇರಿದೆ ಅಂತೇಳಿ ತುಂಬ ಜನದ ಹತ್ರ ನಾನು ಖುಷಿಯಾಗಿ ಹೇಳ್ಕೊಂಡಿದ್ದೀನಿ. ಈ ಖುಷಿ ನಿಮ್ಮಿಂದ, ಈ ಒಂದು ಖುಷಿ ಕೊಟ್ಟಂಥ ನಿಮಗೆಲ್ರಿಗೂ ನಾನು ಮನಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಗೂಗಲ್ ಪಿನ್ ಬರಬೇಕು ಅಂದರೆ ನಮಗೆ ಹತ್ತು ಡಾಲರ್ ಕಂಪ್ಲೀಟ್ ಆಗಬೇಕು. ಈ ಗೂಗಲ್ ಪಿನ್ ನಮ್ಮ ಕೈಗೆ ಸೇರ್ತು ಅಂತಂದ ಮೇಲೇ ನಾವು ಒಬ್ಬ ಯೂಟ್ಯೂಬರ್ ಅಂತ ಅನಿಸ್ಕೊಳ್ಳೋದು. ಅಂದರೆ ನಮ್ಮ ಚಾನಲಲ್ಲೂ ಕೂಡ ನಮ್ಮ ವಿಡಿಯೋಗಳಿಗೆ ನಾವು ಸಂಪಾದನೆ ಮಾಡ್ಬೋದು, ನಾವು ಹಾಕೋಂಥ ವಿಡಿಯೋಗಳಿಗೆ ದುಡ್ಡು ಬರುತ್ತೆ ಅಂತ ನಾವೊಂದು ನಿಜವಾದ ಯೂಟ್ಯೂಬರ್ ಅಂತ ಅನ್ನಿಸ್ಕೊಳ್ಳೋದೆ ಈ ಒಂದು ಗೂಗಲ್ ಆ್ಯಡ್ಸೆನ್ಸ್ ಬಂದ ಮೇಲೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್. ಇವತ್ತು ಶನಿವಾರದ ಸಂಜೆ, ಇವತ್ತು ಶನಿವಾರ ಸಂಜೆಯಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಂಜೆಗೆ ಸ್ವಲ್ಪ ಸಾಂಬಾರು ಮಾಡಬೇಕಾಗಿತ್ತು, ಹಾಗಾಗಿ ಹೀರೆಕಾಯಿ ಬೇಳೆ ತರಕಾರಿ ಹಾಕಿ ಸಾಂಬಾರು ಮಾಡೋಣ ಅಂತೇಳಿ ಬೇಳೆ ತರಕಾರಿ ಎಲ್ಲ ಕೂಗಿಸ್ಕೊಂಡಿದ್ದೀನಿ. ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಒಂದು ವಿಚಾರ, ನಿಮ್ಮ ಜೊತೆ ಎಲ್ಲ ನಾನು ಒಂದು ವಿಚಾರನ ಶೇರ್ ಮಾಡ್ಕೋಬೇಕು ಅಂತೇಳಿ ಈ ಒಂದು ವ್ಲಾಗನ್ನು ನಾನು ಮಾಡ್ತಾ ಇರೋದು. ಏನಪ್ಪ ವಿಚಾರ ಅಂತಂದರೆ, ಚಾನೆಲ್ ಸ್ಟಾರ್ಟ್ ಮಾಡಿ ಸುಮಾರು ಏಳು ತಿಂಗಳಾಯಿತು, ಆಗ್ತಾ ಬಂತು. ಮಾನಿಟೈಸೇಷನ್ ಆಗಿ ಒಂದೂವರೆ ತಿಂಗಳಾಯಿತು. ಈಗ ಗೂಗಲ್ ಪಿನ್ ಬಂದಿದೆ. ಈ ಗೂಗಲ್ ಪಿನ್ನು ಬರೋದಕ್ಕೆ ನೀವೆಲ್ಲರೂ ಕಾರಣ. ನಾನು ಚಾನೆಲ್ ಸ್ಟಾರ್ಟ್ ಮಾಡಿದಾಗ್ಲಿಂದ ಎಷ್ಟು ಕಷ್ಟಪಟ್ಟಿದ್ದೀನಿ. ನನ್ನ ಚಾನಲ್ಲು ಗ್ರೋತ್ ಆಗಬೇಕು, ಮಾನಿಟೈಸೇಷನ್ ಆಗಬೇಕು, ಹಾಗೆ ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು ಅಂತೇಳಿ ನಾನು ಎಷ್ಟು ಎಫರ್ಟ್ ಹಾಕಿದ್ದೀನಿ. ಪ್ರತಿ ದಿವಸ ವೀಡಿಯೋ ಮಾಡೋದಾಗಿರ್ಬೋದು, ಪ್ರತಿ ದಿವಸ ಲೈವ್ ಮಾಡೋದಾಗಿರ್ಬೋದು, ಇಷ್ಟೆಲ್ಲ ಮಾಡಿದ ತಕ್ಷಣ ಈ ಒಂದು ಗೂಗಲ್ ಪಿನ್ ನಮ್ಮ ಕೈಗೆ ಸೇರೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆಲ್ಲ ನಿಮ್ಮ ಒಂದು ಸಪೋರ್ಟ್ ತುಂಬಾ ಮುಖ್ಯ ಆಗಿರುತ್ತಲ್ವ. ಆ ಒಂದು ಸಪೋರ್ಟಿಂದನೇ ಇವತ್ತು ನನಗೆ ಮಾನಿಟೈಸೇಷನ್ ಆಗಿ ಇವತ್ತು ಗೂಗಲ್ ಪಿನ್ ಬಂದಿರೋದಕ್ಕೂ ನೀವುಗಳೇ ಕಾರಣ. ಹಾಗಾಗಿ ಈ ಒಂದು ವಿಚಾರವನ್ನು ನಿಮ್ಮ ಜೊತೆ ಫಸ್ಟಿಗೆ ಶೇರ್ ಮಾಡ್ಕೋಬೇಕು ಅಂತೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇದು ಗೂಗಲ್ ಪಿನ್ ಬಂದು ಒಂದು ವೀಕೇ ಆಗೋಯ್ತು, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಸುಮಾರು ಜನ ನಮ್ಮ ವೈಟಿ ಫ್ರೆಂಡ್ಸ್ ಆಗಿರ್ಬೋದು, ಹೊರಗಡೆ ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ರಿಗೂ ಗೊತ್ತಿತ್ತು ನನಗೆ ಗೂಗಲ್ ಆ್ಯಡ್ಸೆನ್ಸ್ ಬಂದಿದೆ ಅಂತೇಳಿ. ಪ್ರತಿಯೊಬ್ಬರು ಹೇಳ್ತಾಯಿದ್ರು, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ನೀವು, ಈ ಥರ ಗೂಗಲ್ ಪಿನ್ ಬಂದು ವಿಡಿಯೋ ಮಾಡಬೇಕು, ಯಾಕೆ ಅಂತಂದರೆ ಬೇರೆಯವ್ರಿಗೂ ಒಂದು ಮೋಟಿವೇಶನ್ ಆಗುತ್ತೆ. ಹೊಸ ಚಾನಲ್ ಮಾಡಿದ್ದವ್ರಿಗೆ ಖಂಡಿತ ನಾವು ಕೂಡ ಹೊಸ ಚಾನಲ್ ಮಾಡಿ ಸಕ್ಸಸ್ ಆಗ್ಬೋದು ಅಂತೇಳಿ ಅವ್ರಿಗೂ ಒಂದು ಮೋಟಿವೇಶನ್ ಆಗುತ್ತೆ, ವಿಡಿಯೋ ಮಾಡಾಕಿ ಹಾಕಿ ಅಂತೇಳಿ ಹೇಳ್ತಾಯಿದ್ರು. ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಹಂಗಾಗಿ ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ವಿಡಿಯೋ ಮಾಡೋಣ ಅಂತೇಳಿ ಇದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಚಾನೆಲ್ಲು ಸ್ಟಾರ್ಟ್ ಮಾಡಿ ಆರು ತಿಂಗಳಿಗೆ ಮಾನಿಟೈಸೇಷನ್ ಮಾಡ್ಕೊಳ್ಳೋದು ಅಂತಂದರೆ ಸುಮ್ಮನೆ ಸುಲಭದ ಮಾತಲ್ಲ. ಯಾಕೆ ಅಂತಂದರೆ ಇವಾಗಿನ ಒಂದು ಯೂಟ್ಯೂಬ್ ಜರ್ನಿ ಹೇಗಿದೆ ಅಂತಂದರೆ, ತುಂಬ ಜನ ಹೆಣ್ಮಕ್ಳು ಯೂಟ್ಯೂಬ್ಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಲಕ್ಷಾಂತರ ಯೂಟ್ಯೂಬರ್ ಚಾನಲ್ಗಳಿದೆ, ಯೂಟ್ಯೂಬ್ ಚಾನಲ್ಗಳಿದೆ. ಅದರಲ್ಲಿ ನಮ್ಮದು ಒಂದು, ನಾವು ಕೂಡ ಆರು ತಿಂಗಳಲ್ಲಿ ಸಕ್ಸಸ್ ಆಗಿ ಮಾನಿಟೈಸೇಷನ್ ಮಾಡ್ಕೋಬೋದು ಅಂತ ಹೇಳಿದ್ರೆ ತುಂಬಾ ಒಂದು ಖುಷಿಯಾದಂಥ ವಿಚಾರ. ಕೆಲವ್ರಿಗೆ ಮಾನಿಟೈಸೇಷನ್ನೇ ಆಗಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ವಾಚ್ ಅವರ್ ಕಂಪ್ಲೀಟ್ ಆಗಲ್ಲ, ಇಲ್ಲ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಕಂಪ್ಲೀಟ್ ಆಗಲ್ಲ.
ಈ ಥರ ಎಲ್ಲ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಆರೇ ತಿಂಗಳಿಗೆ ನನಗೆ ವಾಚ್ ಅವರು ಕಂಪ್ಲೀಟ್ ಮಾಡಿಕೊಂಡು, ಸಬ್ಸ್ಕ್ರೈಬರು ಕಂಪ್ಲೀಟ್ ಮಾಡಿಕೊಂಡು, ಮಾನಿಟೈಸೇಷನು ಆಗಿ ಇವತ್ತು ಈ ಒಂದು ಗೂಗಲ್ ಪಿನ್ ನಮ್ಮ ಕೈ ಸೇರಿದೆ ಅಂತಂದರೆ ನಿಜವಾಗ್ಲೂ ನಿಮ್ಮೆಲ್ಲರ ಸಪೋರ್ಟಿಂದ ಅಲ್ವಾ? ಹಾಗಾಗಿ ಈ ವಿಚಾರನ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕೆಲವ್ರ ಹೆಸರನ್ನ ನಾನು ಇಲ್ಲಿ ಹೇಳಲೇಬೇಕು. ಯಾಕೆ ಅಂತಂದರೆ ಚಾನೆಲ್ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಚಾನೆಲ್ ಇದ್ದವರೇ ಆಗಿರ್ಬೋದು ಅಥವಾ ಪಬ್ಲಿಕ್ ಸಪೋರ್ಟರ್ಗಳಾಗಿರ್ಬೋದು, ತುಂಬ ಜನ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಕೆಲವು ಹೆಸರುಗಳನ್ನ ಹೇಳ್ತೀನಿ. ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ ನಮಗೆ ಬೆಸ್ಟ್ ಸಪೋರ್ಟರ್ಸೇನೆ. ಅದರಲ್ಲಿ ಕೆಲವರನ್ನ ನಾನು ಹೆಸರನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಮುಖ್ಯವಾಗಿ ನಮಗೆ ಸ್ಟಾರ್ಟಿಂಗ್ ಫಸ್ಟ್ ನೆನಪು ಬರುವಂಥ ಹೆಸರೇನೆ ನಿತ್ಯಾನಂದಣ್ಣ ಅವರು, ಕಾರವಾರದವರು, ಒಳ್ಳೆ ಸಪೋರ್ಟರು. ಹಾಗೆ ನಮ್ಮ ವೀಣಾ ರಿಚಿ ಅವ್ರದ್ದು ಕೂಡ ಚಾನಲ್ ಇದೆ, ನಿತ್ಯಾನಂದಣ್ಣ ಅವ್ರದ್ದು ಚಾನಲ್ ಇದೆ, ಎಚ್ ಆರ್ ಕ್ರಿಯೇಷನ್ಸ್ ಅಂತೇಳಿ. ವೀಣಾ ರಿಚಿ ಅವರು ಅಷ್ಟೇ ಒಳ್ಳೆ ಸಪೋರ್ಟರು. ಹಾಗೆ ನಮ್ಮ ರಮ್ಯಾ ರಮ್ಯಾ ಕನ್ನಡ ಬ್ಲಾಗ್ ಅವರು ಕೂಡ ಒಳ್ಳೆ ಸಪೋರ್ಟು. ಮಂಗಳೂರಿನ ನಮ್ಮ ಬನ್ವಿ ಅನ್ನಪೂರ್ಣ ಅವರು ಅವರು ಕೂಡ ಒಳ್ಳೆ ಸಪೋರ್ಟರು. ಹಾಗೆ Shivam art world art world Pushpa ಅವರು ಅವರು ಕೂಡ ಒಳ್ಳೆ ಸಪೋರ್ಟರು. ಹಾಗೆ ನಮ್ಮ ಪೂಜಾ ಸಿಸ್ಟರು ಅವರು ಕೂಡ ಅಷ್ಟೇ ತುಂಬಾ ಒಳ್ಳೆ ಸಿಂಗರು, ಅವರು ಕೂಡ ಒಳ್ಳೆ ಸಪೋರ್ಟರು. ತುಂಬ ಜನ ಹೆಸರುಗಳು ತುಂಬ ಹೇಳ್ತಾ ಹೋದರೆ ಒಂದು ದೊಡ್ಡ ಲಿಸ್ಟೇ ಇದೆ, ಅಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ನನಗಂತೂ. ಆಮೇಲೆ ಮಧು ಅವರಾಗಿರ್ಬೋದು, ಸಪೋರ್ಟ್ ಮಾಡ್ಲಿಕ್ಕೆ ಬರ್ತಾರೆ, ಮಧು ಅವರಾಗಿರ್ಬೋದು, ತುಂಬ ಜನ ಇದ್ದಾರೆ. ಇಂಥವ್ರು ಅಂತೇಳಿ ಸ್ಪೆಸಿಫಿಕ್ಕಾಗಿ ಕೆಲವರು ನೆನಪು ಬರ್ತಾ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನಮಗೆ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ನಾನು ಈ ಒಂದು ಗೂಗಲ್ ಪಿನ್ನ ನಿಮ್ಮಿಂದ ಬಂದಿದೆ ಅಂತೇಳಿ ನಾನು ಖುಷಿಯಾಗಿ ನಾನು ಹೇಳ್ಕೊತೀನಿ. ಎಷ್ಟು ದಿವಸ ನಮ್ಮ ಚಾನಲ್ಗೆ ಸಪೋರ್ಟ್ ಕೊಟ್ಟಂಗೆ ಇನ್ನು ಮುಂದಕ್ಕೂ ಕೂಡ ಕೊಡಿ. ಹಾಗೆ ಹೊಸೊಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ನೀವು ವಾಚ್ ಅವ್ರು ಹೇಗಪ್ಪ ಕಂಪ್ಲೀಟ್ ಮಾಡ್ಕೊಳ್ಳೋದು, ಸಬ್ಸ್ಕ್ರೈಬರ್ ಹೇಗಪ್ಪ ಕಂಪ್ಲೀಟ್ ಮಾಡ್ಕೊಳ್ಳೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದರೆ, ನಾನು ಹೇಳುವಂಥ ಕೆಲವೊಂದು ವಿಚಾರನ ಮೈಂಡಲ್ಲಿ ಇಟ್ಕೊಂಡು ನೀವು ಯೂಟ್ಯೂಬಲ್ಲಿ ಕೆಲಸ ಮಾಡ್ತಾ ಹೋಗಿ, ಖಂಡಿತ ನೀವು ಸಕ್ಸಸ್ ಆಗ್ತೀರಾ. ಸುಮಾರು ನಾಲ್ಕರಿಂದ ಐದು ತಿಂಗಳೊಳಗೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಏನಪ್ಪ ಅಂತಂದರೆ, ಪ್ರತಿ ದಿವಸ ವಿಡಿಯೋ ಮಾಡಿ, ಪ್ರತಿ ದಿವಸ ಯಾವುದಾದ್ರೂ ಒಂದು ಕಂಟೆಂಟ್ ತೊಗೊಂಡು ವಿಡಿಯೋ ಮಾಡಿ, ವಿಡಿಯೋ ಮಾಡೋದನ್ನು ನಿಲ್ಲಿಸಬೇಡಿ. ಹಾಗೆ ಪ್ರತಿ ದಿವಸ ಲೈವ್ ಮಾಡಿ, ಪ್ರತಿ ದಿವಸ ಲೈವ್ ಮಾಡೋದನ್ನು ಕೂಡ ಬಿಡಬೇಡಿ. ಪ್ರತಿ ದಿವಸ ಲೈವ್ ಮಾಡಿ, ಪ್ರತಿ ದಿವಸ ವಿಡಿಯೋಸ್ ಹಾಕಿ. ಹಾಗೆ ನಿಮ್ಮ ಮನೆಗಳಲ್ಲಿರುವಂಥ ಎಕ್ಸ್ಟ್ರಾ ಮೊಬೈಲಿಂದ ನಿಮ್ಮ ಒಂದು ಪ್ಲೇ ಲಿಸ್ಟನ್ನು ಮಾಡಿಕೊಂಡು, ನಿಮ್ಮ I ಡಿನಲ್ಲಿ ಪ್ಲೇ ಲಿಸ್ಟನ್ನು ಮಾಡಿಕೊಂಡು ಬೇರೆಯವರ ಐ ಡಿಯಲ್ಲಿ ನಿಮ್ಮ ಪ್ಲೇ ಲಿಸ್ಟನ್ನು ಓಡಿಸಿ, ಆವಾಗಲೂ ಕೂಡ ನಿಮಗೆ ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಇವಾಗಿನ ಒಂದು ಜನ್ರೇಷನಲ್ಲಿ ಹೇಗಾಗಿದೆ ಅಂತಂದರೆ, ಒಂದು ಮನೆಯಲ್ಲಿ ನಾಲ್ಕರಿಂದ ಐದು ಮೊಬೈಲ್ ಇದ್ದೇ ಇರುತ್ತೆ. ನಾಲ್ಕು ಜನ ಇದ್ದರೆ ನಾಲ್ಕು ಜನದ ಹತ್ರ ಮೊಬೈಲ್ ಇದ್ದೇ ಇರುತ್ತೆ. ಆವಾಗ ಹೊಸ ಬೇರೆ ಐ ಡಿಯಿಂದ ನಿಮ್ಮ ಪ್ಲೇ ಲಿಸ್ಟನ್ನು ನೈಟಲ್ಲಿ ಆನ್ ಮಾಡಿ ಬಿಡೋದ್ರಿಂದನೂ ಕೂಡ ಬೇಗನೆ ವಾಚ್ ಅವರನ್ನು ಕಂಪ್ಲೀಟ್ ಮಾಡಿಕೊಂಡು ನೀವು ಮಾನಿಟೈಸೇಷನ್ ಮಾಡ್ಕೋಬೋದು. ನಾನು ಮಾಡಿದ್ದು ಅದೇ ಥರನೇ. ನಮ್ಮ ಮನೆಯವ್ರದ್ದು, ನಮ್ಮ ಮನೇಲಿ ನಾಲ್ಕು ಜನ ಇದ್ದೀವಿ, ನಾಲ್ಕು ಜನದ ಹತ್ರನೂ ಮೊಬೈಲ್ ಇದೆ. ನಾಲ್ಕು ಜನದ I ಡಿನಲ್ಲೂ ಕೂಡ ಒಂದೊಂದು ದಿವಸ ನಾನು ಪ್ಲೇ ಲಿಸ್ಟನ್ನು ಆನ್ ಮಾಡಿ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊತಾ ಇದ್ದೆ. ಹಾಗೆ ನನಗೆ ಯಾರು ಸಪೋರ್ಟ್ ಮಾಡ್ಲಿಕ್ಕೆ ಬರ್ತಾರೆ ಅವ್ರಿಗೂ ಕೂಡ ನಾನು ತುಂಬ ಜನಗಳಿಗೆ ಪ್ಲೇ ಲಿಸ್ಟನ್ನು ಆನ್ ಮಾಡಿ ಸಪೋರ್ಟ್ ಮಾಡಿದ್ದೀನಿ, ವಾಚ್ ಅವರ್ ಕೊಟ್ಟಿದ್ದೀನಿ. ಹಾಗೆ ಸಬ್ಸ್ಕ್ರೈಬರ್ ವಿಚಾರಕ್ಕೆ ಬಂತು ಅಂತಂದರೆ, ಪ್ರತಿ ದಿವಸ ಶಾರ್ಟ್ಸ್ ವೀಡಿಯೋಸ್ ಹಾಕಿ ನಿಮ್ಮ ಓನ್ ಕಂಟೆಂಟನ್ನು, ಯಾವುದಾದ್ರೂ ಒಂದು ಕಂಟೆಂಟನ್ನು ತಗೊಂಡು ಪ್ರತಿ ದಿವಸ ಅಡುಗೆ ಆಗಿರ್ಬೋದು, ಇಲ್ಲ ಮೋಟಿವೇಶನ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಯಾವುದಾದ್ರೂ ಒಂದು ವಿಚಾರ ತಗೊಂಡು ಪ್ರತಿ ದಿವಸ ನೀವು ಶಾರ್ಟ್ಸ್ ವೀಡಿಯೋಸ್ ಹಾಕಿ, ಹಾಗೆ ಪ್ರತಿ ದಿವಸ ನಿಮ್ಮ ಯಾರೆಲ್ಲ ಫ್ರೆಂಡ್ಸ್ಗಳು ಇರ್ತಾರೆ ಯೂಟ್ಯೂಬಲ್ಲಿ, ಅವರು ಕೂಡ ಲೈವ್ ಮಾಡ್ತಿರ್ತಾರೆ. ಅವ್ರ ಲೈವ್ಗಳಿಗೆ ಹೋಗಿ ಜಾಯ್ನ್ ಆಗಿ ಅಲ್ಲಿ ಬರುವಂಥ ಹೊಸಬ್ರು ಯಾರೆಲ್ಲ ಇರ್ತಾರೆ, ಚಾನಲ್ ಇದ್ದವರಾಗಿರ್ಬೋದು ಅಥವಾ ಸಪೋರ್ಟರ್ ಪಬ್ಲಿಕ್ಗಳಾಗಿರ್ಬೋದು, ನಿಮ್ಮ ಚಾನಲ್ಗೆ ಕನೆಕ್ಟ್ ಆಗ್ತಾರೆ. ಈ ರೀತಿ ಮಾಡಿಕೊಂಡ್ರೆ ನೀವು ಆದಷ್ಟು ಬೇಗನೆ ವಾಚ್ ಅವರು ಕಂಪ್ಲೀಟ್ ಮಾಡಿಕೊಂಡು ನಾಲ್ಕು ಸಾವಿರ ಗಂಟೆ ಸಬ್ಸ್ಕ್ರೈಬರು ಕಂಪ್ಲೀಟ್ ಮಾಡಿಕೊಂಡು ಮೋನನ್ನು ಕೂಡ ಮಾಡ್ಕೋಬೋದು. ಇಷ್ಟು ಆಗಿದ ತಕ್ಷಣ ಆಗಲ್ವಲ್ಲ, ಇಷ್ಟು ಗೂಗಲ್ ಪಿನ್ ಬರಬೇಕು ಅಂದರೆ ನಮಗೆ ಹತ್ತು ಡಾಲರ್ ಕಂಪ್ಲೀಟ್ ಆಗಬೇಕು. ಈ ಗೂಗಲ್ ಪಿನ್ ನಮ್ಮ ಕೈಗೆ ಸೇರ್ತು ಅಂತಂದ ಮೇಲೇ ನಾವು ಒಬ್ಬ ಯೂಟ್ಯೂಬರ್ ಅಂತ ಅನಿಸ್ಕೊಳ್ಳೋದು. ಅಂದರೆ ನಮ್ಮ ಚಾನಲಲ್ಲೂ ಕೂಡ ನಮ್ಮ ವಿಡಿಯೋಗಳಿಗೆ ನಾವು ಸಂಪಾದನೆ ಮಾಡ್ಬೋದು, ನಾವು ಹಾಕುವಂಥ ವಿಡಿಯೋಗಳಿಗೆ ದುಡ್ಡು ಬರುತ್ತೆ ಅಂತ ನಾವೊಂದು ನಿಜವಾದ ಯೂಟ್ಯೂಬರ್ ಅಂತ ಅನ್ನಿಸ್ಕೊಳ್ಳೋದೆ ಈ ಒಂದು ಗೂಗಲ್ ಆ್ಯಡ್ಸೆನ್ಸ್ ಬಂದ ಮೇಲೆ. ಗೂಗಲ್ ಆ್ಯಡ್ಸೆನ್ಸ್ ಬರಬೇಕು ಅಂತಂದರೆ ಏನಪ್ಪ ಆಗಬೇಕು, ಹತ್ತು ಡಾಲರ್ ಕಂಪ್ಲೀಟ್ ಆಗಬೇಕು. ಮಾನಿಟೈಸೇಷನ್ ಆದಮೇಲೆ ಹತ್ತು ಡಾಲರು ಕಂಪ್ಲೀಟ್ ಆದಮೇಲೆ ನಮಗೆ ಈ ಒಂದು ಗೂಗಲ್ ಪಿನ್ ನಮ್ಮ ಕೈ ಸೇರೋದು. ಆ ಹತ್ತು ಡಾಲರ್ ಆಗಬೇಕು ಅಂತಂದರೂ ಪಬ್ಲಿಕ್ ಸಹಾಯ ಬೇಕು, ನಮ್ಮ ಚಾನಲಲ್ಲಿ ಬರುವಂಥ ಕಂಟೆಂಟ್ ಇಷ್ಟ ಆಗಿ ವಿಡಿಯೋ ನೋಡ್ತಿರೋವಂಥವ್ರು ಸಪೋರ್ಟ್ ಬೇಕಾಗುತ್ತೆ ನಮಗೆ. ಅದು ಕೂಡ ಹತ್ತು ಡಾಲರ್ ಆಗೋದಕ್ಕೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ? ನಾನು ಹತ್ತು ಡಾಲರ್ ಆಗಿ ಸುಮಾರು ದಿವಸ ಒಂದು ತಿಂಗಳೇ ಆಗ್ತಾ ಬಂದಿತ್ತು. ಇದು ಗೂಗಲ್ ಪಿನ್ಗೆ ಆ್ಯಡ್ ಅಪ್ಲೈ ಮಾಡಿರಲಿಲ್ಲ, ಹೆಂಗೆ ಸ್ವಲ್ಪ ಬ್ಯುಸಿನಲ್ಲಿ ಮಾಡಿರಲಿಲ್ಲ, ಮತ್ತೆ ಮಾಡಿಕೊಂಡೆ. ಆದಷ್ಟು ಬೇಗ ಪೇಮೆಂಟು ಕೂಡ ತಗೊಳ್ಳೋ ಅಂಥ ಒಂದು ಹತ್ತಿರದಲ್ಲೇ ಇದ್ದೀನಿ. ಪೇಮೆಂಟ್ ಕೂಡ ತಗೊಂಡು ಅದ್ರ ವಿಡಿಯೋನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ತುಂಬಾ ಸಪೋರ್ಟ್ ಕೊಡ್ತಾ ಇದ್ದೀರಾ ಚಾನಲ್ಗೆ, ಹಾಕುವಂಥ ವಿಡಿಯೋಗಳಿಗೆ, ಹಾಕುವಂಥ ಶಾರ್ಟ್ಸ್ಗಳಿಗೆ ತುಂಬ ತುಂಬ ತುಂಬಾ ಸಪೋರ್ಟ್ ಕೊಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟು ಯಾವಾಗಲೂ ಇದೇ ಥರ ಇರಲಿ. ಪ್ರತಿಯೊಂದು ಚಾನಲ್ಗೂ ಕೂಡ ಇದೇ ರೀತಿ ನೀವು ಸಪೋರ್ಟನ್ನು ಕೊಡಿ. ಹೊಸ ಚಾನಲ್ ಆಗಿರ್ಬೋದು, ಹಳೆ ಚಾನಲ್ ಆಗಿರ್ಬೋದು, ಪ್ರತಿಯೊಂದು ಚಾನಲ್ಗೂ ಇದೇ ರೀತಿ ಸಪೋರ್ಟ್ ಕೊಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಈ ಗೂಗಲ್ ಆ್ಯಡ್ಸೆನ್ಸ್ ಬಂದಿದ್ದು ನಿಮ್ಮ ಒಂದು ಸಪೋರ್ಟಿಂದ ಅಂತೇಳಿ ನಾನು ಖುಷಿಯಾಗಿ ಎಲ್ಲರ ಜೊತೆ ನಾನು ಹೇಳ್ಕೊಂಡಿದ್ದೀನಿ. ನಮ್ಮ ಫ್ಯಾಮಿಲಿಯಲ್ಲಾಗಿರ್ಬೋದು, ಫ್ರೆಂಡ್ಸಲ್ಲಾಗಿರ್ಬೋದು, ನನ್ನ ಯೂಟ್ಯೂಬಲ್ಲಿರುವಂಥ ಸಪೋರ್ಟರ್ಸ್ಗಳು ನೋಡಿ ನನಗೆ ಸಪೋರ್ಟ್ ಮಾಡಿ ಇವತ್ತು ನನಗೆ ಗೂಗಲ್ ಪಿನ್ ನನ್ನ ಕೈ ಸೇರಿದೆ ಅಂತೇಳಿ ತುಂಬ ಜನದ ಹತ್ರ ನಾನು ಖುಷಿಯಾಗಿ ಹೇಳ್ಕೊಂಡಿದ್ದೀನಿ. ಈ ಖುಷಿ ನಿಮ್ಮಿಂದ, ಈ ಒಂದು ಖುಷಿ ಕೊಟ್ಟಂಥ ನಿಮಗೆಲ್ರಿಗೂ ನಾನು ಮನಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ ಸ್ಟಾರ್ಟ್ ಮಾಡಿ ನಮ್ಮ ಕೈಲಿ ಆಗುತ್ತಾ ಅಂತ ಯೋಚನೆ ಮಾಡ್ತಿರೋ, ಖಂಡಿತ ಆಗುತ್ತೆ, ಪ್ರಯತ್ನ ಮಾಡಬೇಕು ಅಷ್ಟೇ. ನಿಮ್ಮ ಪ್ರಯತ್ನ ನಿಮಗೆ ಫಲ ಕೊಟ್ಟೇ ಕೊಡುತ್ತೆ. ನಿಮ್ಮ ಒಂದು ಹಾರ್ಡ್ ವರ್ಕು ನಿಮ್ಮ ಕೈ ಯಾವತ್ತೂ ಬಿಡೋದಿಲ್ಲ. ಒಳ್ಳೊಳ್ಳೆ ಕಂಟೆಂಟ್ ಹಾಕಿ ಖಂಡಿತ ನಿಮಗೆ ಒಂದಲ್ಲ ಒಂದು ದಿವಸ ನೀವು ಸಕ್ಸಸ್ ಆಗ್ತೀರಾ ಯೂಟ್ಯೂಬಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನೋಡಿ ಡಿಮಾರ್ಟಿಂದ ಕೆಲವೊಂದು ಐಟಮ್ಸನ್ನು ತರಿಸಿದ್ದೆ. ಈ ಮಸಾಲ ಬಾಕ್ಸ್ ಆಗಿರ್ಬೋದು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಫಸ್ಟಿಗೆ ಪ್ಲಾಸ್ಟಿಕ್ ಇಟ್ಕೊಂಡಿದ್ದೆ. ನನ್ನ ಮಗ ಏನೋ ಒಂದು ಅಡುಗೆ ಮಾಡೋಕ್ಕೆ ಹೋಗಿ ಸ್ಟವ್ ಹತ್ರ ಇಟ್ಟು ಒಂದು ಸೈಡೆಲ್ಲ ಅದು ಪ್ಲಾಸ್ಟಿಕ್ ಅಲ್ವಾ ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ಸ್ಟೀಲ್ ಮಸಾಲ ಬಾಕ್ಸ್ನ ತೊಗೊಂಬಂದಿದ್ದೀನಿ. ನಾನ್ನೂರೈವತ್ತು ರೂಪಾಯಿ ಇದು ಡಿಮಾರ್ಟಲ್ಲಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆಮೇಲೆ ಈ ರೀತಿ ಕಂಟೈನರ್ಸು ತೊಗೊಕೊಂಡು ಬಂದೆ. ಸ್ವಲ್ಪ ಐಟಮ್ಸ್ ಎಲ್ಲ ಹಾಕಿಡೋಕೆ ಬೇಕಾಗಿತ್ತು. ನಾರ್ಮಲಾಗಿ ಪ್ಲಾಸ್ಟಿಕ್ ಬಾಕ್ಸ್ಗಳನ್ನ ಯೂಸ್ ಮಾಡ್ತಿದ್ದೆ, ಅದರೊಳಗಡೆ ಕಾಣೋದಿಲ್ಲ ಹಾಕಿಟ್ರೆ. ಹಾಗಾಗಿ ಈ ರೀತಿ ಟ್ರಾನ್ಸ್ಪರೆಂಟ್ ಆಗಿರುವಂಥದ್ದನ್ನು ತೊಗೊಂಬಂದ್ರೆ ಏನಾಗುತ್ತೆ, ಏನೇ ಒಂದು ವಸ್ತುಗಳು ಹಾಕಿಟ್ರು ಈಸಿಯಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಈ ಥರ ತೊಗೊಂಬಂದಿದ್ದೀನಿ. ಸ್ವಲ್ಪನೇ ತೊಗೊಂಬಂದೆ. ಇದು ಒಂದು ನಾಲ್ಕು ಪೀಸು, ಆಮೇಲೆ ಈ ಸೈಜಲ್ಲಿ ಒಂದು ನಾಲ್ಕು ಪೀಸು, ಹಾಗೆ ಒಂದು ಈ ಸೈಜಲ್ಲಿ ಒಂದು ನಾಲ್ಕು ಪೀಸನ್ನು ತೊಗೊಂಬಂದಿದ್ದೀನಿ. ಒಂದೇ ಸತಿ ಗೊತ್ತಲ್ಲ ನಿಮಗೆ, ಮನೇಲಿ ದುಡ್ಡುಗಳು ಕೊಡೋದಿಲ್ಲ, ಹಾಗಾಗಿ ಇದ್ದಾಗ ಸ್ವಲ್ಪ ಸ್ವಲ್ಪ ತೊಗೊಂಬರೋಣ ಅಂತ. ಇನ್ನೊಂದು ವಿಚಾರನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಏನಪ್ಪ ಅಂತಂದರೆ, ಯೂಟ್ಯೂಬ್ ಮಾಡಿದ್ಮೇಲೆ ಕೆಲವೊಂದು ವಿಚಾರಗಳು ನಮಗೆ ಯೂಟ್ಯೂಬ್ ಬಗ್ಗೆ ಗೊತ್ತಿರಲ್ಲ. ಇವಾಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಾಗಿರ್ಬೋದು, ಅಥವಾ ಮಾನಿಟೈಸೇಷನ್ ಅಪ್ಲೈ ಮಾಡಿದ್ಮೇಲೆ ಕೆಲವೊಂದು ಸ್ಟೆಪ್ಸ್ ಇರುತ್ತೆ, ಅದನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಆ್ಯಡ್ಸೆನ್ಸಿಗೆ ಅಪ್ಲೈ ಮಾಡೋದಾಗಿರ್ಬೋದು, ಇವೆಲ್ಲ ತುಂಬಾ ಇರುತ್ತೆ. ಅದಕ್ಕೆಲ್ಲ ತುಂಬಾ ಒಬ್ಬರು ಒಳ್ಳೆ ಸಪೋರ್ಟರ್ ಬ್ರದರು ನಮಗೆ ಯೂಟ್ಯೂಬಲ್ಲಿ ಸಿಕ್ಕಿದ್ರು. ನನಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಯೂಟ್ಯೂಬಲ್ಲಿ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದರೆ ಅರುಣ್ ಅಂತೇಳಿ ಒಬ್ಬರು ಇದ್ದಾರೆ, ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡಿಕೊಡ್ತಾರೆ. ನಾನು ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೂಡ ಕೊಟ್ಟಿರ್ತೀನಿ. ಯೂಟ್ಯೂಬ್ ಚಾನಲಲ್ಲಿ ಸ್ಟಾರ್ಟ್ ಮಾಡಿ ಮಾನಿಟೈಸೇಷನ್ ಹತ್ರ ಬಂದು ಏನಾದ್ರು ಪ್ರಾಬ್ಲಮ್ ಆಗಿತ್ತು ಅಂದರೆ ನಿಮ್ಮ ಚಾನಲ್ ಬಗ್ಗೆ ಖಂಡಿತ ನೀವು ಅವರನ್ನು ಸಂಪರ್ಕ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳಿ. ಈ ವಿಡಿಯೋ ನಿಮ್ಗೆ ಏನಾದರೂ ಒಂಚೂರಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.